ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಲಿ ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ಬೇಗ ಬಂದ್ರು ಸಾಕಂದ್ರು ಬಿಡಬೇಡ ಮಾವನನ್ನ, ಹೊಳ್ಳಿ ನೆನಸ ಬೇಕು ನಿನ್ನ, ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕು ನಿನ್ನ. ಅಲ್ರಿ, ಅವನವನ ಚಿತ್ತಿ ಮಳ್ಯಾಗ ಹೆಣ್ಣು ನಾಯಿಗೆ ಗಂಡು ನಾಯಿ ಗಂಟು ಬಿದ್ದಂಗ ಅವನವನ ನನಗ ಈ ಮಳೆಯಾಗ ಎಲ್ಲೋ ಇಲ್ಲ ನಾಯಿ ಗಂಟು ಬಿದ್ಬಿಟ್ಟ ಅವನವನ. ಅಲ್ರಿ, ನೀರಿಗೆ ಹೋದ್ರ ನರ್ಸ ಗಂಟೆ ಬೀಳ್ತಾನ, ಹೊರಗೆ ಹೋದ್ರ ನರಹರಿ ಗಂಟೆ ಬೀಳ್ತಾನ ಅವನವನ. ಹಿಂಗಾದ್ರೆ ಹೆಂಗ್ ಮಾಡೋದು ಅಂತೀನಿ. ಇರ್ಲಿ, ಇಬ್ರದಾಗ ಒಬ್ರನ್ನ ಯಾರನ್ನಾರ ಮದ್ವೆ ಆಗ್ಬೇಕಂತ ಇವತ್ತ ನಿರ್ಧಾರ ಮಾಡಿದ್ರಾಯ್ತು. ಇರ್ಲಿ, ಇಬ್ರೊಳಗ ನಾ ಯಾರನ್ನ ಮದ್ವೆ ಆಗ್ಬೇಕು? ಅಲ್ಲಪ್ಪ, ನಮ್ಮ ಮಾಮ ಅದಾನಲ್ಲ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ.
ಯಾಕ? ಏ,
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗರ ಆಗ್ತೈತಿ ಮನದಾಗ. ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗ ಒಗದತಿ ಮನದಾಗ. ದೋಸ್ತ.
ಹೋಗು ನಡಿ ಸಾಲಿ ಸಂಧ್ಯಾಗ.
ಓಯ್, ಸಾಲಿ ಸಂಧ್ಯಾವೆಲ್ಲ ಹಳೆವಾದು. ಈಗೇನ ಇದ್ರ ಹೋಗಣ್ಣಡಿ ಪಿಕ್ಸಲಿ ಕಂಡ್ಯಾಗ, ಹೋಗಣ್ಣಡಿ ಹಳ್ಳದ ದಂಡ್ಯಾಗ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ ಜೋಡಿ, ನೆನಪಾಗತೈತೆ ಬರುವಾದರ ಜಮಖಂಡಿ.
ಹೌದು.
ಕೈಗೆ ತಿರುಗಾಡಿ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬರುವಾದ ಜಮಖಂಡಿ. ನಾನಾದ್ರಲ್ಲ ಹುಡುಗಿ ನಿನ್ನ ಮೈಸೂರು ರಾಜ ಇದ್ದಂಗ.
ಬಂದೆ ನಿಮ್ಮವನ ಪೋಕರಾಜ, ಮೈಸೂರದ ಸಂಸ್ಥಾನದ ರಾಜ ಅಂತೀವ. ಏ ಟಿಸನೆ, ನಿನ್ನ ಮಸರಿ ನೋಡಿದ್ರ ನಂದು ಮುಚ್ಕೊಂಡು ಬಿಡ್ತೈತಿ.
ಏನ ಹುಡುಗಿ ನಿನ್ನ ಮುಚ್ಕೊಂಡ್ ಬಿಡೋದು?
ಆ ಅದ ನನ್ನ ಸೆರಗು ಮುಖದ ಮೇಲೆ ಮುಚ್ಕೊಂಡ್ ಬಿಡ್ತೈತಿ ಅಂದೆ. ನೋಡು ಹುಡುಗ, ಮದುವೆ ಆಗೋನ ಮಕ್ಕ ಹೆಂಗಿರ್ಬೇಕಂದ್ರ ಅವನವನ ಮುದುಡಿ ಮುಚ್ಕೊಂಡಿದ್ದು ಹೂವ ಹೂ ಅರಳ್ದಂಗ ಅರಳಬೇಕು, ಹಂಗಿರ್ಬೇಕು ಅವನ ಮಕ. ಅಂತ ಮುಖದವನ ಎಲ್ಲದಾನು ಏನು ಅದೇವರಿಗೆ ಗೊತ್ತು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡಲಿಲ್ಲ.
ಮೊನ್ನೆ ತಲಕ.